Hi ಎಲ್ರಿಗೂ ನಮಸ್ಕಾರ, welcome back to channel. ಇವತ್ತಿನ ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾನು new look salon and makeup ಸ್ಟುಡಿಯೋದಲ್ಲಿದ್ದೀನಿ. ಈ ಮೇಕಪ್ ಸ್ಟುಡಿಯೋ ಬಂದ್ಬಿಟ್ಟು ನಮ್ಮ ಸಿರ್ಸಿಯ Adarsha Nagar ಸೆಕೆಂಡ್ ಕ್ರಾಸು ಹಾಗೆ ಎಮ್ ಎಸ್ ಕಾಲೇಜ್ ಅಪೋಸಿಟ್ ಸೈಡಲ್ಲಿ ಆಗುತ್ತೆ. ಹಾಗೆ ಈ ಸಲೂನ್ನ ಓನರ್ ಬಂದ್ಬಿಟ್ಟು ವೆಲ್ ಸರ್ಟಿಫೈಡ್ ರೇಣುಕಾ ಅವರು. Makeover by Renuka two three ಅಂತ ಬರ್ಕೊಂಡಿದೆ ನೋಡಿ, ಇದು ಇನ್ಸ್ಟಾಗ್ರಾಮ್ I D ಅವ್ರದ್ದು. ಹೇರ್ ಆ್ಯಂಡ್ ಮೇಕಪ್ ಸ್ಟುಡಿಯೋ, ಹಾಗೆ ನಂಬರ್ ಕೂಡ ಇದೆ ಇಲ್ಲಿ. ಅವರ ಮೇಕಪ್ ಸ್ಟುಡಿಯೋದ ಬಗ್ಗೆ ಹಾಗೆ ಒಂದಷ್ಟು ಸ್ಕಿನ್ ಕೇರ್ ಬಗ್ಗೆ ಎಲ್ಲ ಅವ್ರ ಜೊತೆ ಮಾತಾಡೋಣ. ಜೊತೆಗೆ ಅವ್ರ ಜೊತೆ ಅವ್ರ ಮೇಕಪ್ ಸ್ಟುಡಿಯೋ ಟೂರ್ ಕೂಡ ತಗೊಳ್ಳೋಣ. ಇವಾಗ ನೋಡ್ತಾ ಹೋಗೋಣ ಬನ್ನಿ. ಇವತ್ತು ನಮ್ಮ ಜೊತೆ ರೇಣುಕಾ ಅವರಿದ್ದಾರೆ, ಮೇಕಪ್ ಸ್ಟುಡಿಯೋ ಓನರು.
ನಮಸ್ತೆ.
ನಮಸ್ತೆ ಮೇಡಮ್. ನಿಮ್ಮ ಸ್ಟುಡಿಯೋದಲ್ಲಿ ತುಂಬ ಅವಾರ್ಡ್ಸ್ ಎಲ್ಲ ನೋಡಿದೆ, ಅದ್ರ ಬಗ್ಗೆ ನೀವೇನಾದರೂ ಹೇಳ್ತೀರಾ?
ಹಾಂ ಮ್ಯಾಮ್, ಅವಾರ್ಡ್ಸ್ ಅಂದ್ಕೊಂಡು ತುಂಬ ಕಡೆ ಸ್ಕಿನ್ ಆ್ಯಂಡ್ ಹೇರ್ ಕೇರ್ ಬಗ್ಗೆ ನಮಗೆ ಕರೆದಿದ್ರು, ಟೀಚಿಂಗ್ ಬಗ್ಗೆ ಕರೆದಿದ್ರು.
ಓಕೆ.
ಮಕ್ಕಳು ಏನೇನೋ ಮಾಡ್ಕೊಳ್ತಾರೆ, ಒಂದ್ಸರಿ ಬಂದು ಸಜೆಷನ್ ಮಾಡಿ ಸ್ಕಿನ್ನನ್ನು ಹೇಗೆ ಕೇರ್ ಮಾಡಬೇಕು ಅನ್ನೋದ್ರ ಬಗ್ಗೆ ಇರ್ಬೋದು, ಹೇರ್ನ ಹೇಗೆ ಕೇರ್ ಮಾಡಬೇಕು, ಅದನ್ನು ಹೇಗೆ ಮಾಡ್ಕೊಳ್ಳೋದು, ಏನು ಮೇಕಪ್ ಬಗ್ಗೆ ಇರ್ಬೋದು.
ಹಾಂ. ಓಕೆ. ಹ್ಞೂ ಹ್ಞೂ
ಕೆಲವೊಂದ್ಸರಿ ಫಂಕ್ಷನ್ಗೆ ಕರೆದಿದ್ರು, ಹಾಗಾಗಿ ಎಲ್ಲ ಕಡೆ ಫಂಕ್ಷನ್ ಅಟೆಂಡ್ ಮಾಡಿದ್ದೀನಿ.
ಹೌದು, ಸುಮಾರು ಕಡೆ ಅವಾರ್ಡ್ ಬಂದಿದೆ ಅನ್ಸುತ್ತೆ.
ಬ್ಯಾಂಗ್ಳೂರ್ ಹಾಂ ಅವಾರ್ಡ್ಸ್ ಕೂಡ ಬಂದಿದೆ. ಬ್ಯಾಂಗ್ಳೂರಲ್ಲೂ ಕೂಡ ಇಂಟರ್ನ್ಯಾಷನಲ್ ಕಾಂಪಿಟೇಷನಲ್ಲಿ ವಿನ್ ಇದು ಆಗಿದ್ದೆ, ಪಾರ್ಟಿಸಿಪೇಟ್ ಮಾಡಿದ್ದೆ, ಅಲ್ಲೂ ಕೂಡ ಅವಾರ್ಡ್ಸ್ ಬಂದಿದೆ.
ಓಕೆ ಓಕೆ ಓಕೆ.
ಅವಾರ್ಡ್ಸ್ ಬಗ್ಗೆ ಹೇಳೋದಾದರೆ ಫಸ್ಟ್ ಬಂದು ನಾನು ಇನ್ನರ್ will ಟೀಮಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರು ಒಂದು ನನಗೆ ಹೇರ್ ಡೊನೇಷನ್ ಬಗ್ಗೆ ಒಂದು ಕ್ಯಾಂಪ್ ಕೊಟ್ಟಿದ್ದರು. ಅದರಲ್ಲಿ ನಾನು ಕ್ಯಾನ್ಸರ್ ಪೇಷಂಟಿಗೆ ಫ್ರೀಯಾಗಿ ಕ್ಲಾಸ್ ಹೇರ್ ಡೊನೇಷನ್ನ ಮಾಡಿಕೊಟ್ಟಿದ್ದಾಗಿತ್ತು. ಅಲ್ಲಿಂದ ನಂಗೆ ಬ್ಯಾಂಗ್ಳೂರಲ್ಲಿ ಕಾಂಪಿಟೇಷನಲ್ಲಿ ನಂಗೆ ತುಂಬ ಹೆಲ್ಪ್ ಆಯಿತು, ಫ್ರೀಯಾಗಿ ಹೇರ್ ಡೊನೇಷನ್ ಮಾಡಿಸಿದ್ದನ್ನು ಕೂಡ.
ನೀವು ಕ್ಲಾಸಸ್ ಎಲ್ಲ ಮಾಡ್ತೀರಾ ಅನ್ಸುತ್ತೆ?
ಹಾಂ ಮ್ಯಾಮ್, ಕ್ಲಾಸಸ್ ಮಾಡ್ತೀನಿ. ಮೇಕಪ್ ಇರ್ಬೋದು, ಸಲೂನ್ ಕ್ಲಾಸಸ್ಸು, ಆಮೇಲೆ ಹೇರ್ ಡ್ರೆಸ್ಸಿಂಗ್ ಕ್ಲಾಸಸ್ ಮಾಡ್ತೀನಿ, ಆಮೇಲೆ ಸ್ಯಾರಿ ಡ್ರಾಪಿಂಗು, ಹಾಂ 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 ಫ್ಯಾಷನ್ ಡಿಸೈನಿಂಗ್ ಕ್ಲಾಸಸ್ ಎಲ್ಲನೂ ಆಲ್ಮೋಸ್ಟ್ ಎಲ್ಲ ಥರದ ಕ್ಲಾಸಸ್ಗಳನ್ನೂ ಕೊಡ್ತೀನಿ ನಾನು.
ಹ್ಞೂ ಹ್ಞೂ ಓಕೆ ಓಕೆ ಕೆಳಗಡೆ ನೋಡಿದೆ ಅದನ್ನೆಲ್ಲ. ಹಾಂ, ಓಕೆ. ಆಮೇಲೆ ನಿಮ್ಮ ಸರ್ವಿಸ್ ಎಲ್ಲ ಯಾವ ಥರ ಇರುತ್ತೆ?
ಮೇಡಮ್, ಸಲೂನ್ ಸರ್ವಿಸ್ ಅಂತಂದರೆ ಇವಾಗ ನಾನು ಜನಕ್ಕೆ ಹೇಳೋಕ್ಕೆ ಏನು ಇಷ್ಟಪಡ್ತೀನಿ ಅಂತಂದರೆ, ಕ್ಲೈಂಟ್ಸ್ ಇವಾಗ ಬಂದ ತಕ್ಷಣ ಕಣ್ಣಲ್ಲಿ ನೋಡಿದ್ದನ್ನು ಕೇಳಿದ್ದನ್ನು ಯಾವತ್ತೂ ಕೂಡ ಸ್ಕಿನ್ ಆಗಲಿ ಹೇರ್ ಮೇಲೆ ಪ್ರಯೋಗ ಮಾಡಬೇಡಿ ಫಸ್ಟು.
ಹ್ಞೂ ಓಕೆ, ಎಸ್,
ಏನಕ್ಕಂದ್ರೆ ಅದ್ರ ಬಗ್ಗೆ ತಿಳ್ಕೊಂಡು ಮಾಡಿದರೆ ತುಂಬ ಚೆನ್ನಾಗಿರ್ತದೆ.
ಹೌದು.
ಅದರಲ್ಲಿ ಅಂತಂದರೆ ಸ್ಕಿನ್ನಲ್ಲಿ ಐದು ಥರ ಸ್ಕಿನ್ ಇರ್ತದೆ. ಡ್ರೈ ಸ್ಕಿನ್ ಇರುತ್ತೆ, ನಾರ್ಮಲ್ ಸ್ಕಿನ್ ಇರುತ್ತೆ, ಸೆನ್ಸಿಟಿವ್ ಸ್ಕಿನ್ ಇರುತ್ತೆ, ಆಯಿಲಿ ಸ್ಕಿನ್ ಇರುತ್ತೆ, ನಾರ್ಮಲ್ ಸ್ಕಿನ್ ಇರುತ್ತೆ.
ಹ್ಞೂ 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 ಓಕೆ.
ಹಾಗಾಗಿ ಏನಂತಂದರೆ ಹೇರಲ್ಲೂ ಕೂಡ ವೆರೈಟೀಸ್ ತುಂಬ ಇರುತ್ತೆ.
ಹ್ಞೂ
ಅದನ್ನು ಸರ್ಚ್ ಮಾಡಿಕೊಂಡು ತಮ್ಮ ಸ್ಕಿನ್ನಿಗೆ ಯಾವ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಅವರು ಮ್ಯಾಮ್ ಅದು ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ.
ಹೌದು, ಯಾವ ಸೂಟೇಬಲ್ಲು ಅದನ್ನ ಮಾಡಿ.
ನನ್ನ ಸಲೂನಿಗೆ ಬಂದಾಗ ಆಲ್ಮೋಸ್ಟ್ ಆಗಿ ಫೇಶಿಯಲ್ ಆಗಿರ್ಬೋದು, ಹೇರ್ ಟ್ರೀಟ್ಮೆಂಟ್ ಆಗಿರ್ಬೋದು, ಮೇಕಪ್ ಇರ್ಬೋದು, ಪ್ರತಿಯೊಂದ್ರ ಬಗ್ಗೆನೂ ನಾನು ಅವ್ರಿಗೆ ಡೀಟೇಲ್ಸ್ ಕೊಡ್ತೀನಿ.
ಹ್ಞೂ
ಹೀಗೆ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಕೊಂಡು.
ಹ್ಞೂ
ಅದು ಅಮೌಂಟ್ ಆಗಿರ್ಬೋದು ಆ ಥರ ನಾನು ನೋಡಲ್ಲ. ಬಟ್ ಏನಂತಂದರೆ ನಿಮ್ಮ ಸ್ಕಿನ್ನಿಗೆ ಮಾ ಈ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರ್ತದೆ, ಸ್ಕಿನ್ ಕೇರ್ ಕೇರು ಕೂಡ ಚೆನ್ನಾಗಿ ಬರ್ತದೆ ನಿಮಗೆ, ಸ್ಟ್ರಕ್ಚರ್ ಆಗಿರ್ಬೋದು ಅಂತ ಹೇಳ್ಕೊಂಡು ನಾನು ಹೇಳ್ತೀನಿ.
ಹ್ಞೂ ಓಕೆ. ಹ್ಞೂ ಹ್ಞೂ ಆಮೇಲೆ ಮೇಕಪ್ಗೆ ಹೋಗ್ತೀರಾ?
ಹಾಂ ಮ್ಯಾಮ್, ಹಾಂ ಹೋಗ್ತೀನಿ ಮ್ಯಾಮ್, ಔಟ್ಸೈಡ್ ತುಂಬ ಹೋಗ್ತೀನಿ ಮೇಕಪ್ಪಿಗೆಲ್ಲ.
bridalmakeup? ಹಾಂ ಹಾಂ, ರೂರಲ್ ಏರಿಯಾಕ್ಕೂ ಹೋಗ್ತೀರಾ?
ಹಾಂ ಹೋಗ್ತೀನಿ.
ಹಾಂ.
ಆಲ್ಮೋಸ್ಟ್ ಒಂದು ಇಪ್ಪತ್ತು ಥರ ಮೇಕಪ್ಸ್ನ ಮಾಡ್ತೇನೆ ನಾನು.
ಹ್ಞೂ
ಎಲ್ಲ ಏರ್ ಬ್ರಷ್ ಮೇಕಪ್ ಆಗಿರ್ಬೋದು, ಎಚ್ ಡಿ ಮೇಕಪ್ ಆಗಿರ್ಬೋದು, water proof makeup, normal makeup, bride makeup, party wear makeup, ಆಮೇಲೆ ಮೋಡ್ ಮೋ ಹಾಂ ಮಾಡ್ಲಿಂಗ್ ಮೇಕಪ್ಪು.
ಹ್ಞೂ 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 ಮೆಹಂದಿ ಇದೆಯಾ? ಹ್ಞೂ ಓಕೆ.
ಹಾಂ ಮೆಹಂದಿನೂ ಇದೆ ಕಣ್, ಮೆಹಂದಿನೂ ಹುಡುಗಿರಿದ್ದಾರೆ ಹಾಕ್ಕೊಡ್ತಾರೆ.
ಹಾಂ, ಓಕೆ. ಪ್ರಾಡಕ್ಟ್ ಎಲ್ಲ ಯಾವ ಥರ ಯೂಸ್ ಮಾಡ್ತೀರಾ ನೀವು?
ಹಾಂ ಪ್ರಾಡಕ್ಟ್ ಮ್ಯಾಮ್, ನಾನು ಜಿ ಎಸ್ ಟಿ ಇತ್ತು ಅಂದಮೇಲೆ ಬ್ರ್ಯಾಂಡೆಡ್ ಪ್ರಾಡಕ್ಟೇ ನಾನು ತರಿಸ್ತೀನಿ. ಲೋ ಕ್ವಾಲಿಟಿ ನಾನು ಯೂಸ್ ಮಾಡೋದೇ ಇಲ್ಲ.
ಓಕೆ. ಹ್ಞೂ
ಹೈಜಿನಿಕ್ ಪ್ರಾಡಕ್ಟ್ನ ತುಂಬ ಹೊರಗಡೆಯಿಂದ ತರಿಸ್ಕೊಂಡು, ಮೇಕಪ್ ಪ್ರಾಡಕ್ಟ್ ಬಂದ್ಕೊಂಡ್ರೆ ಯು ಎಸ್ ಇಂದ ತರಿಸ್ಕೊಳ್ತೀನಿ, ಹೇರ್ ಪ್ರಾಡಕ್ಟ್ ಬಂದು ದುಬೈಯಿಂದ ತರಿಸ್ಕೊತೀನಿ, ಸ್ಕಿನ್ ಪ್ರಾಡಕ್ಟೆಲ್ಲ ಆಲ್ಮೋಸ್ಟ್ ಆಗಿ ಬ್ಯಾಂಗ್ಳೂರಲ್ಲಿ ತರಿಸ್ಕೊತೀನಿ.
ಹ್ಞೂ ಹ್ಞೂ ಹ್ಞೂ
ಹೋಗಿ ಅದು ಯಾವ ಥರ ನನ್ನ ಕ್ಲೈಂಟ್ಸಿಗೆ ಸೂಟ್ ಆಗತ್ತಾ ಇಲ್ವಾ ಅನ್ನೋದು ನೋಡಿ ತೊಗೊಂಬರ್ತೀನಿ.
ಓಕೆ ಓಕೆ.
ಹೇರಲ್ಲಿ ಬಂದ್ಕೊಂಡ್ರೆ ಮೇಡಮ್ ಬಂದ್ಕೊಂಡು ಹೇರ್ ಬಂದು ನಾರ್ಮಲ್ ಹೇರ್ ಇರ್ತದೆ, ಅಂದರೆ ಸಿಲ್ಕಿ ಹೇರ್ ಬರ್ತದೆ ಕೆಲವೊಂದಿಷ್ಟು ಜನದ್ದು, ಆನಂತರ ತುಂಬ ಕರ್ಲಿ ಹೇರ್ ಇರ್ತದೆ, ಕಾಂಬಿನೇಷನ್ ಹೇರ್ ಇರ್ತದೆ.
ಹ್ಞೂ ಹ್ಞೂ
ಅವಾಗ ಏನಾಗುತ್ತೆ ಅಂದರೆ ನಾವು ತುಂಬ ಕೆಮಿಕಲ್ನ ನಾರ್ಮಲ್ ಹೇರಿಗೆ ಯೂಸ್ ಮಾಡೋಕ್ಕಾಗಲ್ಲ. ಬಟ್ ಅವ್ರಿಗೆ ಯಾವ ಥರ ಸೂಟ್ ಮಾಡಿಕೊಂಡ್ರೆ ಪ್ರಾಡಕ್ಟ್ನ ಯೂಸ್ ಮಾಡಿಕೊಂಡು ಯಾವುದು ಸ್ಟ್ರೈಟ್ನಿಂಗ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅನ್ನೋದನ್ನು ನಾನು ಮೊದಲೇ ಸಜೆಷನ್ ಮಾಡ್ಕೋತೀನಿ.
ಹ್ಞೂ ಹ್ಞೂ
ಅದಕ್ಕೆ ನಾನು ಯಾವುದೇ ಕ್ಲೈಂಟ್ಸು ನನಗೆ ಸ್ಟ್ರೈಟ್ನಿಂಗ್ ಮಾಡ್ತೀರಾ ಕೇಳಿದ ತಕ್ಷಣ ನಾನು ಫಸ್ಟು ಒಂದ್ಸರಿ ವಿಸಿಟ್ ಮಾಡಿ, ಹಾಂ ಅದು ಸರಿ ಹೋಗುತ್ತಾ ಇಲ್ವಾ ಆಮೇಲೆ ನೋಡ್ಕೊಂಡು ನಾನು ಹೇಳ್ತೀನಿ.
ಓಕೆ ಓಕೆ ಹೌದು.
ಅದನ್ನು ಅದನ್ನು ತುಂಬ ಇಂಪಾರ್ಟೆಂಟಾಗಿ ಮಾಡ್ತೇನೆ ನಾನು.
ಓಕೆ, ಬ್ಯೂಟಿ ಟಿಪ್ಸ್ ಅಥವಾ ಸೆಲ್ಫ್ ಕೇರ್ ಬಗ್ಗೆ ಏನಾದರೂ ಹೇಳ್ತೀರಾ?
ಹಾಂ ಮ್ಯಾಮ್, ಸೆಲ್ಫ್ ಕೇರ್ ಬಗ್ಗೆ ಬಂದ್ಕೊಂಡ್ರೆ ನಾನು ಹೇಳಿದೆ ಮೊದಲೇ ಥರದ ಹೇಳ್ದಂಗೆ ಸ್ಕಿನ್ನು ಡಿಫ್ರೆಂಟ್ ಆಫ್ ಸ್ಕಿನ್ ಇರುತ್ತೆ.
ಓಕೆ.
ಕಸಿನ್ ಯೂಸ್ ಮಾಡ್ತಾರೆ ಹೇಳ್ಕೊಂಡು, ಫ್ರೆಂಡ್ಸ್ ಯೂಸ್ ಮಾಡ್ತಾರೆ ಹೇಳ್ಕೊಂಡು ಕ್ರೀಮ್ ಆಗಲಿ ಆಮೇಲೆ ಫೌಂಡೇಶನ್ ಆಗಲಿ ಯೂಸ್ ಮಾಡಬಾರ್ದು ಯಾವುದೇ ಪ್ರಾಡಕ್ಟ್ ಆದರೂ.
ಹ್ಞೂ
ಬಟ್ ನಾನು ಹೇಳ್ದಂಗೆ ಸ್ಕಿನ್ನ ನೋಡ್ಕೊಂಡು ನೋಡ್ಕೊಂಡು ಮಾಡಿದರೆ ಬೆಸ್ಟು.
ನಮ್ಮ ಸ್ಕಿನ್ ಟೈಪನ್ನು ನೋಡ್ಕೋಬೇಕು ಮೊದಲು. ಹ್ಞೂ
ಏನೇನೋ ಗೊತ್ತಿಲ್ಲ ಅಂತಂದರೆ ಮನೆಯಲ್ಲೇ ಅಂತಂದರೆ ಇವಾಗ ಐಸ್ ಕ್ಯೂಬ್ ಮಾಡ್ಕೊಳ್ಬೋದು. ಏನಂದರೆ ಪಪ್ಪಾಯ ಹಣ್ಣು ಸಿಗತ್ತೆ ನಿಮಗೆ, ಪಪ್ಪಾಯ ಹಣ್ಣಿಂದ ಐಸ್ ಕ್ಯೂಬ್ ಮಾಡಿ ಇಟ್ಕೊಂಡು, ಪಪ್ಪಾಯ ಹಣ್ಣು, ಆರೆಂಜ್ ಇರ್ಬೋದು, ಇವಾಗ ಬಾಳೆಹಣ್ಣು ಇರ್ಬೋದು, ಇಲ್ಲ ಬಾದಾಮಿ ಇರ್ಬೋದು, ತೇದು ಅದು ರಸ ಅಷ್ಟೇ ತೆಗೆದು ಐಸ್, ಇವಾಗ ವಿಂಟರ್ ಸೀಸನ್ ಅಲ್ವಾ, ಐಸ್ ಕ್ಯೂಬ್ ಮಾಡಿಟ್ಕೊಂಡು ನಿಮ್ಗೆ ಡೈಲಿ ಹಣ್ಣು ಸಿಗಲ್ಲ ಅಂದರೆ ಅದನ್ನು ತೆಗೆದು ಐಸ್ ಕ್ಯೂಬ್ ಮಾಡಿಕೊಂಡು ಸ್ಟೋರೇಜ್ ಮಾಡಿಟ್ಕೊಂಡು ಡೈಲಿ ಟೂ ಟೈಮ್ಸ್ ರಾತ್ರಿ ಮಲಗುವಾಗ ಬೆಳಗ್ಗೆ ಎದ್ದ ತಕ್ಷಣ ಅದನ್ನು ಮಸಾಜ್ ಮಾಡ್ಕೊಳ್ಳೋದ್ರಿಂದ ಡಾರ್ಕ್ ಸರ್ಕಲ್ ಡಾರ್ಕ್ ಸರ್ಕಲ್ ಆಗಿರ್ಬೋದು, ಪಿಂಪಲ್ಸ್ ಆಗಿರ್ಬೋದು, ಪಿಗ್ಮೆಂಟೇಷನ್ ಸ್ವಲ್ಪ ಕಂಟ್ರೋಲಿಗೆ ಬರುತ್ತೆ.
ಹ್ಞೂ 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 ಹೌದು. ಹ್ಞೂ ಓಕೆ. ಹ್ಞೂ ಓಕೆ. ನಿಮ್ಮ ಕ್ಲಾಸಸ್ಸಲ್ಲಿ ಚಾರ್ಜ್ ಎಲ್ಲ ಹೇಗಿರುತ್ತೆ?
ಮೇಡಮ್ ಬಂದು ಕ್ಲಾಸಸ್ ಬಂದ್ಕೊಂಡು ಪ್ರೊಫೆಷ್ನಲ್ ಆಗಿ ಹೇಳ್ಕೊಡ್ತೀನಿ. ನಾನು ಏನು ಕಲ್ತು ಬಂದಿದ್ದೇನೋ ಅದನ್ನೇ ಹೇಳ್ಕೊಡ್ತೀನಿ. ಬಟ್ ವಿತ್ ಸಲೂನ್ ಸರ್ವಿಸ್ ಇದು ಸರ್ಟಿಫಿಕೇಟ್ ಕೂಡ ನಾನು ಕೊಡ್ತೀನಿ, ಸರ್ಟಿಫಿಕೇಟ್ ಇತ್ತು.
ಓಕೆ. ಹ್ಞೂ ಎಷ್ಟು ಮಂತ್ ಕೋರ್ಸ್ ಅಂತೆಲ್ಲ ಇದೆಯಾ?
ಆನಂತರ ಅವರಿಗೆ ಅವ್ರು ಹಾಂ ಹೌದು, ಬ್ಯೂಟಿಷಿಯನ್ ಆದರೆ ಸಿಕ್ಸ್ ಮಂತ್ ಕೊಡ್ತೀನಿ ಸಲೂನ್ ವಿತ್ ಅದು.
ಓಕೆ.
ಮೇಕಪ್ ಎಲ್ಲ ಆದರೆ ಒನ್ ಮಂತಲ್ಲಿ ಮುಗಿಸ್ಕೊಡ್ತೀನಿ.
ಹ್ಞೂ
ಇವಾಗ ಫ್ಯಾಷನ್ ಡಿಸೈನಿಂಗ್ ಬಂದ್ಕೊಂಡು ಡಿಪೆಂಡ್ಸ್ ಆನ್ ಅವರು ಹೇ ಎಷ್ಟು ದಿನ ಬೇಕಾದರೂ ಕಲಿಬೋದು. ನಾನು ಒಂದು ತಿಂಗಳಲ್ಲಿ ನಾನು ಕ್ಲಾಸ್ ಮುಗಿಸ್ಕೊಡ್ತೀನಿ. ಅವ್ರು ಎಷ್ಟು ದಿನ ಬೇಕಿದ್ರು ಬಂದ್ಕೊಂಡು ವರ್ಕ್ ಮಾಡ್ಕೊಂಡು ನಂತರ ಕಲ್ತ್ಕೊಂಡು ಹೋಗ್ಬೋದು, ಆ ವಿಚಾರಕ್ಕೇನಿಲ್ಲ.
ಓಕೆ. ಹ್ಞೂ ಕ್ಲೈಂಟ್ಸ್ ಜೊತೆ ಇದು ಮಾಡ್ಬೋದಲ್ಲ, ಸರ್ವಿಸ್ ಮಾಡ್ಬೋದು.
ಹಾಂ ಕೊಡ್ತೇನೆ. ಬಟ್ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆದರೆ ನಾನು ಕಸ್ಟಮರ್ ಮೇಲೆ ಬಿಡ್ತೀನಿ.
ಹಾಂ ಓಕೆ.
ನಿಮ್ಗೆ ಏನಾದರೂ ನನ್ನ ಕಡೆಯಿಂದ ಸಜೆಷನ್ ಬೇಕು ಅಂತ ಆಗಲಿ ಆದರೆ ಮೇಕಪ್ ಕ್ಲಾಸಸ್ ಆಗಿರ್ಬೋದು, ಮೇಕಪ್ ಬಗ್ಗೆ ಸಜೆಷನ್ ಆಗಿರ್ಬೋದು, ಸ್ಕಿನ್ ಆ್ಯಂಡ್ ಹೇರ್ ಬಗ್ಗೆ ಆಗಿರ್ಬೋದು, ಎನಿ ಡೌಟ್ಸ್ ಇದ್ದರೂ ಕೂಡ ನಂದು ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ಕೊಳ್ಬೋದು. ಮೇಕವರ್ ಬೈ ರೇಣುಕಾ ಅಂತಿದೆ ಇನ್ಸ್ಟಾಗ್ರಾಮಲ್ಲಿ. ನನ್ನ ನಂಬರ್ ಬಂದ್ಕೊಂಡು ಕಾಂಟ್ಯಾಕ್ಟ್ ನಂಬರ್ ಬಂದ್ಕೊಂಡು nine five three five one nine five seven eight two. Any time call ಮಾಡಿ ನಾನು ಹೇಳ್ಕೊಡ್ತೇನಂತೆ. ಇಲ್ಲ ಅಂತಂದರೆ ನಮ್ಮ ಸಲೂನ್ ಬಂದ್ಕೊಂಡು ಆದರ್ಶ್ ನಗರದಲ್ಲಿದ್ದ ಎಮ್ ಎಸ್ ಕಾಲೇಜ್ ಅಪೋಸಿಟು, ಇಲ್ಲಿ ಬಂದು ಕೂಡ ವಿಸಿಟ್ ಮಾಡ್ಬೋದು. ನಾನು ಎನಿ ಟೈಮ್ ಸಿಗ್ತೀನಿ.
ನಿಮ್ಮ ಸಲೂನ್ ಟೈಮಿಂಗ್ಸು?
ನನ್ನ ಸಲೂನ್ ಟೈಮಿಂಗ್ಸ್ ಬಂದ್ಕೊಂಡು ಮಾರ್ನಿಂಗ್ ನೈನ್ ತ ನೈನ್ ತರ್ಟಿಯಿಂದ ಈವ್ನಿಂಗ್ ಸೆವೆನ್ ತನಕ ಇರುತ್ತೆ.
ಓಕೆ. ಹ್ಞೂ
ಮಧ್ಯಾಹ್ನ ಒನ್ ಅವರ್ ಲಂಚ್ ಬರ್ತೀನಿ.
ಹ್ಞೂ
ಆನಂತರ ಬಂದ್ಕೊಂಡು ಸಂಡೇನೂ ಕೂಡ ಸಲೂನ್ಸ್ ಓಪನ್ ಇರುತ್ತೆ ನಂದು. ಏನ ಸಂಡೇನೂ ಓಪನ್ ಇರುತ್ತೆ.
ಹಾಂ, ಸಂಡೇನೂ ಓಪನ್ ಇರುತ್ತಾ?
ಏನಕ್ಕಂತಂದರೆ ಜಾಬ್ ಹೋಲ್ಡರ್ಸಿಗೆ ಎಲ್ಲ ಫ್ರೀ ಸಿಗೋದೇ ಸಂಡೇ ಆಗಿರುತ್ತೆ, ಸ್ಯಾಟರ್ಡೆ ಸಂಡೇ.
ಹಾಂ ಹೌದು.
ಹಾಗಾಗಿ ನಾನು ಸಂಡೇನ ಓಪನ್ ಇಡ್ತೀನಿ ಸಲೂನ್ನ.
ಓಕೆ. ಇವಾಗ ನಿಮ್ಮ ಮೇಕಪ್ ಸ್ಟುಡಿಯೋ ಟೂರ್ ಕೊಡ್ತೀರಾ?
ಶೋರ್ ಮ್ಯಾಮ್, ಬನ್ನಿ.
ಹಾಂ.
ಅದು ಬಂದ್ಕೊಂಡು ನನ್ನ ಇನ್ಸ್ಟಾಗ್ರಾಮ್ ಆ್ಯಂಡ್ ಏನು ಮೇಕಪ್ ಸ್ಟುಡಿಯೋ ಬಗ್ಗೆ ನನ್ನ ಲೋಗೋ.
ಓಕೆ. ಹ್ಞೂ
ಇಲ್ಲಿ ಅವಾರ್ಡ್ಸ್ ಫೋಟೋಸ್ ಎಲ್ಲ ಇದೆ, ನೀವು ನೋಡ್ಬೋದು ಕೆಲವೊಂದಿಷ್ಟು.
ಹಾಂ, Inner Wheel Club of Sirsi Heritage. ಹಾಂ, ಓಕೆ.
ಹೌದು.
ಎಂಟು ವರ್ಷ ಆಯ್ತಲ್ವಾ ನೀವು ಸ್ಟಾರ್ಟ್ ಮಾಡಿ?
ಹಾಂ ಹೌದು ma'am.
Okay. National Youth Gem and Achiever Award.
ಹಾಂ, ನಾನು ಬ್ಯಾಂಗ್ಳೂರಲ್ಲಿ ಕೂಡ ಮೇಕಪ್ ಕಾಂಪಿಟೇಷನ್ ಇದು ವಿನ್ನರ್ ನಾನು.
ಹಾಂ ಹಾಂ ಓಕೆ.
ಅಲ್ಲಿ ಸೆಕೆಂಡ್ ಪ್ರೈಸ್ ಬಂದಿತ್ತು ನನಗೆ ಬ್ಯಾಂಗ್ಳೂರಲ್ಲಿ.
ಹಾಂ, ನೀವು ಮೇಕಪ್
ಮಾಡಿದ್ದು ದಾವಣಗೆರೆಯಲ್ಲಿ, ಬಟ್ ಮೇಕಪ್ ಮಾಡ್ಕೊಂಡಿದ್ದು ಕೋರ್ಸ್ ಬ್ಯಾಂಗ್ಳೂರಲ್ಲಿ ಮ್ಯಾಮ್. ಹಾಂ, ಸ್ಕಿನ್ ಮಾಡ್ಕೊಂಡಿದ್ದು ದಾವಣಗೆರೆಯಲ್ಲಿ.
ಬೆಂಗಳೂರಲ್ಲ? ಓಕೆ ಓಕೆ. ಇದ್ರ ಬಗ್ಗೆ ಹೇಳೋದಾದರೆ ಇದ್ರ
ಅದು ಆ್ಯಕ್ಚುಲಿ ನಾನು ಬ್ಯಾಂಗ್ಳೂರಲ್ಲಿ ಅವಾರ್ಡ್ ತಗೊಳ್ಳುವಾಗ ಅಲ್ಲಿ ತ್ರೀ ಡೇಸ್ ಮೇಕಪ್ ಕಾಂಪಿಟೇಷನ್ ಇತ್ತು.
ಹಾಂ ಓಕೆ
ಅಲ್ಲಿ ಕಾಂಪಿಟೇಷನ್ ಅಲ್ಲಿ ನಾನು ಸಿರ್ಸಿ ಉತ್ತರ ಕನ್ನಡದ ನಾನು ಭಾಗವಹಿಸಿದ್ದೆ. ಬಟ್ ಅಲ್ಲಿ ನನಗೆ ಫೈನಲಿ ಸೆಕೆಂಡ್ ಪ್ರೈಸ್ ಬಂತು.
okay
ಬಟ್ ಅದು ತುಂಬಾ ಅಂದ್ರೆ ತುಂಬಾ ಖುಷಿ ಪಡೋ ವಿಷಯ ನನಗೂ ಕೂಡ.
ಓಕೆ, nice, congrats.
Thank you ma'am.
ಇಲ್ಲಿ ಫೇಶಿಯಲ್ ಸರ್ವಿಸ್ ಎಲ್ಲ ಇರುತ್ತಾ?
ಹಾಂ ಮೇಡಮ್, ಇದು ಕಂಫರ್ಟಬಲ್ ಆಗಲಿ ಹೇಳ್ಕೊಂಡು ಎಲ್ಲರಿಗೂ ಕೂಡ ನಾನು ಹೇರ್ ಮತ್ತೆ ಐಬ್ರೋಸ್ ಎಲ್ಲ ಏನಿದ್ರು ಔಟ್ಸೈಡ್ ಹೊರಗಡೆ ತಗೊಳ್ತೇನೆ.
ಹಾಂ, ಹೊರಗಡೆ. ಹಾಂ, ಹ್ಞೂ,
ಇಲ್ಲೇನಿದ್ರು ವ್ಯಾಕ್ಸಿಂಗು, ಬಾಡಿ ಮಸಾಜಿಂಗು, ಫೇಶಿಯಲ್ಸ್ ಎಲ್ಲ ನಾನು ಇದೇ ರೂಮಲ್ಲಿ ತಗೊಳ್ತೀನಿ.
ಓಕೆ ಓಕೆ
ಎಟ್ ಎ ಟೈಮ್ ಒಂದೇ ಟೈಮ್ ಬಂದರೂ ಕೂಡ ಎರಡು ಕ್ಲೈಂಟ್ಸ್ನ ಒಂದೇ ಸರಿ ಅಟೆಂಡ್ ಮಾಡ್ಕೊಳ್ತೀನಿ.
ಓಕೆ. ಈ ಕಡೆ ಕೂಡ ಇದೆಯಲ್ಲ?
ಹಾಂ, ಈ ಕಡೆನೂ ಇದೆ.
ಹ್ಞೂ, ಈ ಕಡೆ ಇದು ಪ್ರಾಡಕ್ಟಾ?
ಪ್ರಾಡಕ್ಟ್ ಕೂಡ ಹಾಂ ಪ್ರಾಡಕ್ಟ್ ಮೇಡಮ್, ನಾನು ಪ್ರಾಡಕ್ಟ್ನು ಕೂಡ ತುಂಬ ಸ್ಕಿನ್ ನೋಡ್ಕೊಂಡಾಗಲಿ ಮತ್ತು ಔಟ್ಸೈಡಿಂದ ತರಿಸ್ಕೊಳ್ತೇನೆ ಪ್ರಾಡಕ್ಟ್ನ.
ಓಕೆ
ಎಲ್ಲ ಬ್ರ್ಯಾಂಡೆಡ್ ಪ್ರಾಡಕ್ಟ್ನೇ ತರಿಸ್ತೀನಿ.
ಓಕೆ. ತುಂಬ ಸ್ಪೇಷಿಯಸ್ ಆಗಿದೆ ನಿಮ್ಮ ಸಲೂನ್.
ಹೌದಾ ಹೌದಾ ಕೂಡ ಮೇಂಟೈನ್ ಮಾಡ್ತೀನಿ. ಇವಾಗ ಒಂದು ಸರಿ ಟ್ರೀ ಇವಾಗ ಹೇರ್ ಇರ್ಬೋದು, ಹೇರ್ ಆಟೋಮೆಟ್ಸ್ ಬ್ರಷಸ್ ಆಗಿರ್ಬೋದು, ಎಲ್ಲ ವಾಶ್ ಮಾಡಿಬಿಟ್ಟು ಹೈಜೆನಿಕ್ ಆಗಿ ಯೂಸ್ ಮಾಡ್ತೀನಿ.
ಎಲ್ಲ ವಾಶ್ ಮಾಡಿಬಿಟ್ಟು.
ಇದು ಬಂದ್ಕೊಂಡು ನಾನೇ ಮಾಡಿದ ಮೇಕಪ್ಪು.
ಓಕೆ ಓಕೆ. ಮೇಕಪ್ ಲುಕ್ ಇವರೇ ಮಾಡಿರೋದು ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಎಲ್ಲಿ ಮಾಡಿರೋದು ಇದು?
ಬ್ಯಾಂಗ್ಳೂರ್ ಮ್ಯಾಮ್, ಇವ್ರು ಬಂದರೆ ಆಕ್ಟರ್ಸು, ತೆಲುಗು ಆಕ್ಟರ್ಸು, ಅವ್ರಿಗೆ ನಾನು ಬರ್ಡೇ ಶೂಟ್ಸ್ ಮಾಡಿಕೊಟ್ಟಿದ್ದೆ.
ಓಕೆ ಓಕೆ.
ಇದು ಬಂದ್ಕೊಂಡು ಹೇರ್ ಸೆಕ್ಷನ್ನು, ಇದು ಸಪ್ರೇಟ್ ಆಗಿದೆ.
ಹಾಂ ಹಾಂ
ಹೇರ್ಸಿಗೆ ಬಂದರೆ ಆರಾಮ್ಸೆ ಹೆಡಿ ಹೇರು, ಪೆಡಿಕ್ಯೂರು, ಹೇರ್ ವಾಶ್ ಎಲ್ಲ ಒಟ್ಟಿಗೆ ಮಾಡ್ಕೊಳ್ಬೋದು.
ಹ್ಞೂ,
ಹೇರಲ್ಲಿ ಕೂಡ ಎಲ್ಲ ಟ್ರೀಟ್ಮೆಂಟು ಕೂಡ ಮಾಡ್ತೇನೆ ನಾನು.
ಓಕೆ
ವಿತೌಟ್ ಕೆಮಿಕಲ್ನ ಆದಷ್ಟು ಪ್ರಯತ್ನ ಪಡ್ತೇನೆ ಮಾಡೋಕ್ಕೆ.
ಓಕೆ ಓಕೆ.
ಹೇರ್ ಇರ್ಬೋದು, ಸ್ಕಿನ್ ಇರ್ಬೋದು.
ಇದೇನು ಗೊತ್ತಾಗಿಲ್ಲ.
ಮೇಡಮ್, ಅದು ಇವಾಗ ಹೇರ್ ಕಲರಿಂಗ್ಸ್ ಬರ್ತಲ್ಲ, ಹೈಲೈಟ್ಸ್ ಆಗಿರ್ಬೋದು, ಬ್ಲ್ಯಾಕ್ ಕಲರ್ ಆಗಿರ್ಬೋದು, ಅದರಲ್ಲಿ ನಾವು ಸೆಲೆಕ್ಷನ್ ಮಾಡ್ಕೋತಾರೆ ಕ್ಲೈಂಟ್ಸು, ಯಾವ ಥರ ಬೇಕು, ಯಾವ ಕಲರಿಂಗ್ ಬೇಕು, ಯಾವ ಥರ ಬಂದರೆ ಹೇರ್ ಸ್ಟ್ರಕ್ಚರಿಂಗ್ ಹೇಗೆ ಬರ್ತದೆ ಅನ್ನೋದಕ್ಕೆ ಅದೊಂದು ಡೆಮೋ ಇಟ್ಟಿದ್ದೆ ನಾನು.
ಓಕೆ ಓಕೆ ಓಕೆ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲ ಸಾರಿನೆಲ್ಲ ಪ್ರೀ ಪ್ಲೇಟಿಂಗ್ ಮಾಡಿ ಇಟ್ಟಿದ್ದಾರೆ. ಇದು ಕಸ್ಟಮರ್ದಲ್ವಾ?
ಹ್ಞೂ, ಕಸ್ಟಮರ್
ಓಕೆ.
Bridal ಕೂಡ ಪ್ರೀ ಪ್ಲೇಟಿಂಗ್ ಎಲ್ಲ ಮಾಡಿಕೊಡ್ತೀರಲ್ವಾ?
ಹಾಂ ಮ್ಯಾಮ್,
ಆಮೇಲೆ ಇಲ್ಲಿ ಕ್ಲಾಸಸ್ಸು.
ಹಾಂ, ಇಲ್ಲಿ ಬಂದು ಟೈಲರಿಂಗ್ ಕ್ಲಾಸಸ್ಸು, ಆರಿ ವರ್ಕ್ ಕ್ಲಾಸಸ್ ಇರ್ಬೋದು, ಫ್ಯಾಷನ್ designing classes, costume design ಹೇಗೆ ರೆಡಿ ಮಾಡಬೇಕು ಅನ್ನೋದ್ರ ಬಗ್ಗೆ, ಸ್ಕೆಚ್ ತೆಕ್ಕೊಳ್ಳೋದ್ರ ಬಗ್ಗೆ ಹೇಳ್ಕೊಡ್ತೀನಿ ನಾನಿಲ್ಲಿ.
ಹ್ಞೂ ಹ್ಞೂ okay ಹ್ಞೂ ಓಕೆ
ಬ್ಯೂಟಿಷಿಯನ್ ಬಂದ್ಕೊಂಡು ಇಲ್ಲೇ ಹೇಳ್ಕೊಟ್ಬಿಡ್ತೇನೆ.
ಓಕೆ. ಇವಾಗ ಸ್ಟೂಡೆಂಟ್ ಇದ್ದಾರಾ?
ಹಾಂ, ಸ್ಟೂಡೆಂಟ್ ಇದ್ದಾರೆ ಮ್ಯಾಮ್.
ಹ್ಞೂ
ಇವಾಗೆಲ್ಲ ಊಟ ಟೈಮಲ್ಲ, ಊಟಕ್ಕೆ ಹೋಗಿ.
ಓಕೆ
you V light ಹೇಳ್ಕೊಂಡು ಇದೆಲ್ಲ ಆಲ್ಮೋಸ್ಟ್ ಆಗಿ ಹಾಸ್ಪಿಟಲ್ಸ್ ಅಲ್ಲಿ ಇರುತ್ತೆ.
ಓಕೆ ಹ್ಞೂ
ಇದು ಬಂದ್ಕೊಂಡು ಹೈಜೆನಿಕ್ ಮಾಡುತ್ತೆ. ಇವಾಗ ನಾವು ಮೇಕಪ್ಗೆ ಹೋಗಿರ್ತೀವಿ, ನೆಕ್ಸ್ಟ್ ಮತ್ತೆ ಮೇಕಪ್ ಹೋಗ್ಬೇಕಾಗತ್ತೆ.
ಹ್ಞೂ ಹ್ಞೂ
ಅವಾಗ ಬ್ರಷ್ನ ಕ್ಲೀನ್ ಮಾಡ್ಕೊಳಕ್ಕಾಗಲ್ಲ, ಅಷ್ಟು ಟೈಮ್ ನಮ್ಮ ಹತ್ರ ಇರೋದಿಲ್ಲ. ಅವಾಗ ಇದ್ರ ಯು ವಿ ಲೈಟ್ ಒಂದು ಹತ್ತು ನಿಮಿಷ ಇಟ್ಟರೆ ಅದರಲ್ಲಿರೋ ಬ್ಯಾಕ್ಟೀರಿಯಾಸ್ ಎಲ್ಲ ಇದು ಆಗ್ಬಿಡತ್ತೆ, ರಿಮೂವ್ ಆಗ್ಬಿಡತ್ತೆ.
ಹೌದು. ಹ್ಞೂ ಕೋಂಬೆಲ್ಲ ಇಟ್ಕೋಬೋದು.
ಹಾಂ, ಕೋಂಬ್ ಇಟ್ಕೊಳ್ಬೋದು, ಆಮೇಲೆ ವೈಟ್ ಹೆಡ್ಸ್ ರಿಮೂವ್ ರಿಮೂವರ್ ಇಟ್ಕೊಳ್ಬೋದು.
ಹ್ಞೂ
ತುಂಬ ಹೆಲ್ಪ್ ಯೂಸ್ ಆಗುತ್ತೆ ಇದು.
ಹೌದು.
ಇದು ಮಾಡೋದ್ರಿಂದ ಹೈಜೆನಿಕ್ ಮೇಂಟೈನ್ ಮಾಡ್ಬೋದು, ತುಂಬ ಈಸಿ ಮೇಂಟೈನ್ ಕೂಡ ಹೌದು.
ನೋಡಿದ್ರಲ್ಲ ಫ್ರೆಂಡ್ಸ್, ಇದುವರೆಗೆ ನಾವು ರೇಣುಕಾ ಅವರ ಮೇಕಪ್ ಸ್ಟುಡಿಯೋ ಮತ್ತು ಕ್ಲಾಸಸ್ ಬಗ್ಗೆ ತಿಳ್ಕೊಂಡಿದ್ದಾಯಿತು. ಹಾಗೆ ನಿಮಗೂ ಕೂಡ ಏನಾದರೂ ಸಲೂನ್ ಸರ್ವಿಸ್ ಬೇಕಾದರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನೋಡಿ, ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ. Thank you, thank you for watching. Bye.
Thank you.